Rashtrabhakta YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರಲ್ಲ.
ಸಾಫ್ಟ್‌ವೇರ್ ನಿಂದ ಸಾಕ್ಷಾತ್ಕಾರದೆಡೆಗೆ ಸನ್ಯಾಸಿಯೊಬ್ಬನ ಆತ್ಮ ವೃತ್ತಾಂತ. ಮೂಲ ಇದನ್ನು ಬರೆದದ್ದು ಓಂ ಸ್ವಾಮಿ, ಕನ್ನಡಕ್ಕೆ ಬಿ ಎಸ್ ಜಯಪ್ರಕಾಶ್ ನಾರಾಯಣ. ನಾನು ನಿನ್ನೆ ಇದರ ಪುಸ್ತಕವನ್ನು ಓದಲು ಪ್ರಾರಂಭ ಮಾಡಿದೆ. ಅದರಲ್ಲಿ ಮೊದಲ ಅಧ್ಯಾಯ, ಮೊದಲ ಹೆಜ್ಜೆ ಅಂತ, ಅದರ ಮುಂದಿನ ಭಾಗ ಈಗ. ನಿನ್ನೆ ತಾನೇ ಆ ಸೈಕಲ್ ರಿಕ್ಷಾದಲ್ಲಿ ಬಂದವನಿಗೆ ಆ ಸ್ವಾಮಿ, ಏನು ಸಾಫ್ಟ್ವೇರ್ನ ಸ್ವಾಮಿ ಪರಿವರ್ತನೆ ಆಗ್ತಾ ಇದ್ದಾರೆ, ಅವರು ಒಂದು ಶೂಸ್ ಅನ್ನ ತೆಗೆಸ್ಕೊಡ್ತಾರೆ. ಮುಂದೆ ಓದೋಣ. ಅವನ ಆ ನಗು ನನ್ನ ಪಾಲಿನ ಆ ದಿನವನ್ನು ಸಾರ್ಥಕಗೊಳಿಸಿತ್ತು. ಹೊಸ ಪಾದರಕ್ಷೆಗಳನ್ನು ಹಾಕಿಕೊಂಡು ಅವನು ಹೊಸ ಉತ್ಸಾಹದಿಂದ ರಿಕ್ಷಾವನ್ನು ತುಳಿಯಲು ಶುರು ಮಾಡಿದ. ಬಹುಶಃ ಧೂಳು ಮೆತ್ತಿಕೊಂಡಿದ್ದ ಮತ್ತು ಒಡೆದು ಚೂರಾಗಿದ್ದ ಅವನ ಆ ಕಾಲುಗಳಿಗೆ ಈಗ ಹೊಸ ಶಕ್ತಿ ಬಂದಿತ್ತು ಎನಿಸುತ್ತದೆ. ಅವನು ರಿಕ್ಷಾದ ಪೆಡಲುಗಳನ್ನು ಮೇಲಕ್ಕೂ ಕೆಳಕ್ಕೂ ಅದುಮುತ್ತಿದ್ದದ್ದನ್ನು ನೋಡುತ್ತಿದ್ದ ನನಗೆ ಅಂಗಡಿಗಳು, ಆ ಶಬ್ದ, ಆ ಬಿಸಿಲು ಎಲ್ಲವೂ ಒಂದು ಕ್ಷಣ ಮರೆಯಾದಂತೆನಿಸಿತು. ಅವನ ಆ ಕಾಲುಗಳನ್ನು ನೋಡುತ್ತಿದ್ದರೆ ಅದೇನೋ ಒಂದು ಬಗೆಯ ಅನಂತ ಶಕ್ತಿಯ ನರ್ತನ ಎನಿಸತೊಡಗಿತು. ಒಂದು ಪೆಡಲು ಮೇಲೇರುತ್ತಿದ್ದರೆ ಇನ್ನೊಂದು ಪೆಡಲು ಕೆಳಗಿಳಿಯುತ್ತಿತ್ತು. ಪ್ರತಿಯೊಂದು ಕ್ಷಣವೂ ಅತ್ಯಂತ ತಾಳಬದ್ಧವಾಗಿ ಒಂದಕ್ಕೊಂದು ಹೊಂದಿಕೊಂಡಿತ್ತು. ಆಮೇಲೆ ಮಹೇಶ್ ನನ್ನನ್ನು ಮಣಿಕರ್ಣಿಕಾ ಘಾಟ್ಗೆ ತುಂಬಾ ಹತ್ತಿರದ ಒಂದು ಜಾಗದಲ್ಲಿ ಇಳಿಸಿದ. ರಿಕ್ಷಾದಿಂದ ಕೆಳಗಿಳಿಯುತ್ತಿದ್ದ ನಾನು, ಹೇ ಮಹೇಶ, ಇನ್ನೊಂದು ಸಲ ನೀನೇನಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಶೂಗಳನ್ನು ಮಾತ್ರ ಆಚೆ ಕಡೆ ಬಿಡಬೇಡ, ಹುಷಾರು ಎಂದೆ. ಆಯ್ತು ಸ್ವಾಮಿ ಎಂದ. ಬಳಿಕ ನಾನು ಅವನಿಗೆ ಐವತ್ತು ರೂಪಾಯಿಯ ಒಂದು ನೋಟನ್ನು ಕೊಟ್ಟೆ. ನಿಮ್ಮಿಂದ ನಾನು ಹೆಂಗೆ ದುಡ್ಡು ತಗೊಳ್ಳಿ ಸಾರ್? ದಯವಿಟ್ಟು ನೀನು ದುಡ್ಡು ತಗೋ, ನೀನು ದುಡ್ಡು ತಗೊಂಡ್ರೆ ನನಗೆ ತುಂಬಾ ಸಂತೋಷವಾಗುತ್ತೆ. ರಿಕ್ಷಾದಿಂದ ಕೆಳಕಿಳಿದ ಅವನು ಕೂಡಲೇ ನನ್ನ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡಲು ಮುಂದಾದ. ಕೂಡಲೇ ಅವನ ಕೈಗಳನ್ನು ಹಿಡಿದುಕೊಂಡು ಮೇಲಕ್ಕೆತ್ತಿ, ನೀನೇನಿದ್ದರೂ ಮೂವರಿಗೆ ಮಾತ್ರ ನಮಸ್ಕಾರ ಮಾಡಬೇಕು. ಆ ಮೂವರೆಂದರೆ ದೇವರು, ಹಿರಿಯರು ಮತ್ತು ಗುರುಗಳು ಮಾತ್ರ ಎಂದೆ. ಮಹೇಶನ ಕೈಯಲ್ಲಿ ದುಡ್ಡನ್ನಿಟ್ಟು ನಾನು, ಏನೇ ಆಗಲಿ ಈ ಮಹೇಶ ಬರೀ ರಿಕ್ಷಾವಾಲ ಆಗಬಾರದಿತ್ತು. ಅವನು ಒಬ್ಬ ಗುಮಾಸ್ತನೋ, ಒಬ್ಬ ಕಾವಲುಗಾರನೋ, ಒಬ್ಬ ಅಧಿಕಾರಿಯೋ, ಒಬ್ಬ ಎಕ್ಸಿಕ್ಯೂಟಿವ್ ಆಫೀಸರ್ರೋ ಆಗಬಹುದಿತ್ತು.
ಎಂದುಕೊಂಡು ಹೆಜ್ಜೆ ಇಡುತ್ತಾ ಮುಂದೆ ಹೋದೆ. ಹಾಗೆ ನೋಡಿದರೆ ದೇಹವನ್ನು ಚೈತನ್ಯವನ್ನು ಮುರಿದು ಹಾಕುವಂತಹ ಯಾವ ಕೆಲಸಗಳನ್ನೂ ಯಾರೊಬ್ಬರೂ ಮಾಡಬಾರದು. ಈ ಮನುಷ್ಯ ಪ್ರಜಾಪ್ರಭುತ್ವ ದೇಶದಲ್ಲಿ ಬದುಕುತ್ತಾನೆ ನಿಜ, ಆದರೆ ಅದು ಈ ಮನುಷ್ಯನನ್ನು ಬಂಧನಗಳಿಂದ ಮುಕ್ತಿಗೊಳಿಸಿದೆಯಾ? ಒಂದು ದೇಶದ ವ್ಯವಸ್ಥೆ ಇವನಿಗೆ ಏನನ್ನೂ ಒದಗಿಸಲಾಗದು. ಇದರ ಪರಿಣಾಮವಾಗಿ ಇವನ ಇನ್ನಿತರ ದೇಶವಾಸಿಗಳು ಇವನನ್ನು ಗೌರವಿಸುತ್ತಿಲ್ಲ. ಇವನಿಗೆ ತಲೆಯ ಮೇಲೊಂದು ಸೂರು ಕಟ್ಟಿಕೊಳ್ಳುವಷ್ಟು ಶಕ್ತಿ ಇಲ್ಲ. ಹಾಗೆಯೇ ತನ್ನ ನಿತ್ಯ ಬದುಕಿನ ಜಂಜಾಟಗಳಿಂದ ತಪ್ಪಿಸಿಕೊಳ್ಳುವುದು ಕೂಡ ಇವನ ಪಾಲಿಗೆ ಅಸಾಧ್ಯ. ನನಗನಿಸುವಂತೆ ಈ ಮಹೇಶ ಯಾವತ್ತೂ ರಜೆ ತೆಗೆದುಕೊಂಡು ಮಜಾ ಮಾಡಿಲ್ಲ. ಹಾಗೆಯೇ ಅವನಿಗೆ ಯಾವತ್ತೂ ಹೊಟ್ಟೆ ಬಟ್ಟೆಗೆ ತೀರಾ ತತ್ವಾರವಾಗಿಲ್ಲ ಎನಿಸುತ್ತದೆ. ನಿಜ ಹೇಳಬೇಕೆಂದರೆ ನನಗೂ ಅವನಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಏಕೆಂದರೆ ನಮ್ಮಿಬ್ಬರನ್ನು ನಮ್ಮನ್ನು ಅಗತ್ಯಗಳನ್ನು ಕಟ್ಟಿಹಾಕಿದೆ, ನಮ್ಮ ನಮ್ಮ ಅಗತ್ಯಗಳು ಕಟ್ಟಿಹಾಕಿವೆ. ಅವನ ಅಗತ್ಯಗಳು ಹೆಚ್ಚು ನಿಕೃಷ್ಟ ಮತ್ತು ಅವನ ಉಳಿವಿಗೆ ಬೇಕಾದಂಥವು. ಆದರೆ ನನ್ನ ಅಗತ್ಯಗಳು ಹೆಚ್ಚು ಅಮೂರ್ತವಾದವು ಮತ್ತು ಅವು ನಾನೇ ವಿಧಿಸಿಕೊಂಡಿರುವಂಥವು. ಇಷ್ಟೇ ನನ್ನ ಮತ್ತು ಅವನ ಅಗತ್ಯಗಳಿಗಿರುವ ವ್ಯತ್ಯಾಸ. ಈ ಆಲೋಚನಾ ಲಹರಿಯಲ್ಲೇ ಮುಳುಗಿ ನಾನು ಮಣಿಕರ್ಣಿಕಾ ಘಾಟಿನತ್ತ ಹೆಜ್ಜೆ ಹಾಕುತ್ತಿದ್ದೆ. ನಿಜಕ್ಕೂ ವಾರಣಾಸಿಯಲ್ಲಿ ಇರುವಷ್ಟು ಇಕ್ಕಟ್ಟಾದ ಕಿಷ್ಕಿಂಧೆಯಂಥ ಬೀದಿಗಳು ಆ ಭಾರತ ದೇಶದ ಬೇರಾವ ಊರಲ್ಲಾದರೂ ಇದೆಯೇ ಎಂಬ ಅನುಮಾನ ನನಗೆ ಬರತೊಡಗಿತು. ಬೇರೆಲ್ಲಾದರೂ ಇಂತಹ ಕಿರಿದಾದ ಬೀದಿಗಳು ಇದ್ದರೂ ನಾನಂತೂ ಆ ಊರನ್ನು ಯಾವತ್ತೂ ನೋಡಿಲ್ಲ. ಸ್ವಲ್ಪ ದೊಡ್ಡ ಮೂಗಿದ್ದವರು ಇಲ್ಲಿ ಒಂದು ಸಲ ತಿರುಗಿದರೂ ಸಾಕು, ಒಂದು ತೀವ್ರತರವಾದ ವಾಸನೆ ಬಡಿಯುತ್ತದೆ. ಅದೇನೇ ಇರಲಿ, ನಾನು ಈ ಮಣಿಕರ್ಣಿಕಾ ಘಾಟನ್ನು ಕೊನೆಗೂ ತಲುಪಿದೆ. ಆದರೆ ನಾನು ಅದೇಗೆ ಆ ಸ್ಥಳವನ್ನು ತಲುಪಿದೆನೋ ಗೊತ್ತಿಲ್ಲ. ಅಲ್ಲಿ ನೋಡಿದರೆ ಒಂದು ಚಿತೆ ಧಗ ಧಗನೆ ಉರಿಯುತ್ತಿತ್ತು. ಇನ್ನೊಂದು ಚಿತೆಯ ಮೇಲಿಟ್ಟ ಪಾರ್ಥಿವ ಶರೀರ ಹೆಚ್ಚು ಕಮ್ಮಿ ಬೂದಿಯಾಗಿತ್ತು. ಆ ಚಿತೆಗಳನ್ನೆಲ್ಲ ಅಲ್ಲೇ ಸಣ್ಣಗೆ ಉರಿಯುತ್ತಿರುತ್ತಿದ್ದ ಕರಿಗೆಂಡದ ಸಹಾಯದಿಂದ ಹತ್ತಿಸುತ್ತಿದ್ದರು. ಸುತ್ತಮುತ್ತೆಲ್ಲ ಒಡೆದ ಮಡಕೆಯ ಚೂರುಗಳು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದವು. ಹಿಂದೂಗಳು ಅಂತ್ಯ ಸಂಸ್ಕಾರದಲ್ಲಿ ಸಾಮಾನ್ಯವಾಗಿ ನೀರು ತುಂಬಿದ ಒಂದು ಮಡಕೆಯನ್ನು ತೂತು ಮಾಡಿ ನಂತರ ಅದನ್ನು ಒಡೆದು ಹಾಕುತ್ತಾರೆ. ಸತ್ತವರ ಆತ್ಮವು ಮನುಷ್ಯನ ಸಂಪರ್ಕಗಳನ್ನೆಲ್ಲ ಕಳಚಿಕೊಂಡು ಇನ್ನೊಂದು ಜೀವವನ್ನು ಪ್ರವೇಶಿಸುವುದರ ಸಂಕೇತವಿದು. ಇಲ್ಲಿ ಮಡಕೆಯು ಮನುಷ್ಯ ದೇಹದ ಪ್ರತೀಕವಾದರೆ ಆ ಮಡಕೆಯನ್ನು ಒಡೆದು ಹಾಕುವುದು ಅದರೊಳಗೆ ಬಂಧಿತವಾಗಿದ್ದ ಆತ್ಮದ ಬಿಡುಗಡೆಯ ಸಂಗೀ ಸಂಕೇತವಾಗಿದೆ. ಆತ್ಮ ಸಾಕ್ಷಾರದ ಆಗಬೇಕಾದರೆ ಸಾಧು ಸಂತರ, ಅತೀಂದ್ರಿಯ ವಿಜ್ಞಾನ ಗೊತ್ತಿರುವವರ, ತಾಂತ್ರಿಕ ಸಾಧಕರ ಅಥವಾ ಯೋಗಿಗಳ ಸಹವಾಸ ಅತ್ಯಗತ್ಯ ಎನ್ನುವುದು ನನಗೆ ಗೊತ್ತಿತ್ತು.
ಆದರೆ ಈ ಮಣಿಕರ್ಣಿಕಾ ಘಾಟಿನಲ್ಲಿ ಅಂಥವರ್ಯಾರೂ ಇಲ್ಲ ಎನ್ನುವುದು ನನಗೆ ಸ್ವಲ್ಪ ಹೊತ್ತಿನಲ್ಲೇ ಗೊತ್ತಾಯಿತು. ಇಂಥವರ ಬದಲಿಗೆ ಇಲ್ಲಿ ಚಿತೆಗಳ ಸುತ್ತಮುತ್ತ ಸೌದೆ ಮಾರುವ ದಲ್ಲಾಳಿಗಳೇ ಠಿಕಾಣಿ ಹೂಡಿದ್ದರು. ಅವರ ಅಕ್ಕಪಕ್ಕವೆಲ್ಲ ಬರೀ ಎಲೆ ಅಡಿಕೆ ಹಾಕಿಕೊಡುವ ಪಾನ್ವಾಲಗಳು ಮತ್ತು ಟೀ ಮಾರುತ್ತಿದ್ದ ಚಾಯವಾಲಗಳೇ ಗಿಜಿಗುಡುತ್ತಿದ್ದರು. ಜತೆಗೆ ಆ ಘಾಟ್ನಲ್ಲಿ ಲೆಕ್ಕವಿಲ್ಲದಷ್ಟು ಜನಗಳು, ದನಕರುಗಳು, ನಾಯಿಗಳು ಮತ್ತು ಬೆಕ್ಕುಗಳು ಅಂಡಲೆಯುತ್ತಿದ್ದವು. ಇಂತಹ ಮಣಿಕರ್ಣಿಕಾ ಘಾಟನ್ನು ನೋಡಿ ನನಗೆ ಸಿಕ್ಕಾಪಟ್ಟೆ ನಿರಾಸೆಯಾಯಿತು. ಹೀಗಾಗಿ ನಾನು ಪುನಃ ತೆಲಾಂಗ್ ಸ್ವಾಮಿಯವರ ಮಠದ ಬಗ್ಗೆ ಕೇಳಲು ಶುರು ಮಾಡಿದೆ. ನಾನು ಹೀಗೆ ಕೇಳಿದವರ ಪೈಕಿ ಒಬ್ಬರಿಗೆ ಮಾತ್ರ ತೆಲಾಂಗ್ ಸ್ವಾಮಿಯವರ ಮಠದ ಬಗ್ಗೆ ಗೊತ್ತಿರುವಂತಿತ್ತು. ಅವರನ್ನು ವಿಚಾರಿಸಿದಾಗ, ನೋಡಿ ಸ್ವಾಮಿ, ಈ ದಿಕ್ಕಿನಲ್ಲಿ ಹೋಗಿ ಎಂದು ದಾರಿ ತೋರಿಸಿದರು. ಅವರು ತೋರಿಸಿದ ದಿಕ್ಕಿನಲ್ಲಿ ನಾನು ಕಿಷ್ಕಿಂಧೆಯಂಥ ಬೀದಿಗಳನ್ನು ಹಾಯುತ್ತಾ ಹೊರಟೆ. ಆ ಬೀದಿಗಳಲ್ಲಿದ್ದ ಅದೆಷ್ಟೋ ಕಟ್ಟಡಗಳು ಇನ್ನೇನು ಉರುಳಿ ಬೀಳುವಂತೆ ಇದ್ದವು. ಅಲ್ಲಿದ್ದ ಅಂಗಡಿಗಳಲ್ಲಿ ಎಲ್ಲ ಬಗೆಯ ಸಾಮಾನುಗಳನ್ನು ಮಾರುತ್ತಿದ್ದರು. ತಲೆ ಚಿಟ್ಟು ಹಿಡಿಸುವಂಥ ಆ ಸಂಚಾರ ದಟ್ಟಣೆಯಿಂದ ಪಾರಾಗಬೇಕೆಂದು ಬಯಸಿದ ನಾನು ಒಂದಕ್ಕೊಂದು ಅಂಟಿಕೊಂಡಿದ್ದ ಮನೆಗಳು ಸಾಲುಗಟ್ಟಿದ್ದ ಕಿರಿದಾದ ಓಣಿಗಳಲ್ಲಿ ಹೆಜ್ಜೆ ಇಡುತ್ತಾ ಹೋದೆ. ಅಲ್ಲೆಲ್ಲ ಮಕ್ಕಳು ಅಲ್ಲಿ ನಿಲ್ಲಿಸಿದ್ದ ದ್ವಿಚಕ್ರ ವಾಹನಗಳ ಅಕ್ಕಪಕ್ಕದಲ್ಲಿ ಆಟವಾಡುತ್ತಿದ್ದವು. ಹಾಗೆ ಸಾಗಿ ಹೋಗುವಾಗ ಅಲ್ಲೆಲ್ಲ ಬಿದ್ದಿದ್ದ ಸಗಣಿ ಮತ್ತು ಗಂಜಲವನ್ನೆಲ್ಲ ತುಳಿಯದೆ ಹುಷಾರಾಗಿ ಹೆಜ್ಜೆ ಇಡುತ್ತಿದ್ದೆ. ಮುಕ್ಕಾಲು ಗಂಟೆ ಕಾಲ ಹೀಗೆಯೇ ನಡೆದ ಮೇಲೆ ಆಯಾಸವಾಗಿ ನಿಂತುಕೊಂಡೆ. ಆ ಕ್ಷಣದಲ್ಲಿ ನನಗೆ ಯಾವ ಭರವಸೆಯೂ ಇರಲಿಲ್ಲ. ನನಗೆ ತೆಲಾಂಗ್ ಸ್ವಾಮಿಯವರ ಮಂದಿರವಾಗಲಿ ಆ ಮಂದಿರವನ್ನು ನೋಡಿರುವ ಒಬ್ಬೇ ಒಬ್ಬರಾಗಲಿ ಸಿಗು ಸಿಗುವುದಿಲ್ಲ ಸಿಗುವುದಿಲ್ಲ ಎನಿಸಿತು. ಹಾಗೆಯೇ ರಸ್ತೆಯ ಅಂಚಿನಲ್ಲಿದ್ದ ಕಲ್ಲು ದಿಂಡಿನ ಮೇಲೆ ಕೂತುಕೊಂಡು ನಾನು ನೆತ್ತಿಯ ಮೇಲಿನ ಬೆವರನ್ನು ಒರೆಸಿಕೊಳ್ಳುತ್ತಾ ಮುಂದಕ್ಕೆಲ್ಲಿಗೆ ಹೋಗುವುದು ಎಂದು ಚಿಂತಿಸತೊಡಗಿದೆ. ಹೀಗೆಯೇ ಕೆಲವು ನಿಮಿಷಗಳು ಉರುಳಿದ ಮೇಲೆ ತಲೆ ಎತ್ತಿ ನೋಡಿದೆ. ಅಲ್ಲಿ ಬಲಗಡೆಯಲ್ಲಿ ಒಂದು ಫಲಕದ ಮೇಲೆ ಹಿಂದಿಯಲ್ಲಿ ತೆಲಾಂಗ್ ಸ್ವಾಮಿ ಮಠ ಎಂದು ಬರೆದಿತ್ತು. ನೋಡಿದರೆ ಅದೊಂದು ದೇವಸ್ಥಾನವಾಗಿತ್ತು. ನಾನು ಆ ದೇವಸ್ಥಾನದೊಳಕ್ಕೆ ಹೋದೆ. ಅಲ್ಲಿ ಮಧ್ಯವಯಸ್ಸಿನ ವ್ಯಕ್ತಿಯೊಬ್ಬರು ಅರ್ಚಕರಾಗಿದ್ದರು. ಅವರ ಮುಖ, ತಲೆ, ಶರೀರ, ಹೊಟ್ಟೆ, ಕೈಕಾಲು ಎಲ್ಲವೂ ದುಂಡಗಿದ್ದವು. ನನ್ನ ಹಿಂದೆಯೇ ಒಳಕ್ಕೆ ಬಂದ ಕ್ಷೌರಿಕನೊಬ್ಬ ತನ್ನ ಕೈಚೀಲದೊಳಗಿಂದ ಹಡಪವನ್ನು ತೆಗೆದು ಆ ಅರ್ಚಕರಿಗೆ ಕ್ಷೌರ ಮಾಡಲು ಶುರು ಮಾಡಿದ. ಹೊರಗೆ ಸುಡುವ ಬಿಸಿಲಿದ್ದರೂ ದೇವಸ್ಥಾನ ತಣ್ಣಗಿತ್ತು. ಅದನ್ನು ಅನುಭವಿಸುತ್ತಾ ನಾನು ಆ ಕ್ಷೌರಿಕನ ಕೆಲಸವನ್ನು ಸುಮ್ಮನೆ ನೋಡುತ್ತಾ ಕೂತೆ. ಕೆಲವು ಕ್ಷಣಗಳಾದ ಮೇಲೆ ಅವನು ತನ್ನ ಸಾಮಾನುಗಳನ್ನೆಲ್ಲ ಹಡಪದೊಳಗೆ ಹಾಕಿಕೊಂಡ. ಅಲ್ಲಿಂದ ಹೊರಟ ಅರ್ಚಕರು ಅವನಿಗೆ ಹಣವನ್ನೇನು ಕೊಡಲಿಲ್ಲ. ಬಹುಶಃ ಅವರಿಬ್ಬರ ಮಧ್ಯೆ ಏನೋ ತಿಂಗಳಿಗೆ ಇಷ್ಟು ಅಂತ ಕೊಡುವುದು ಎಂಬ ಒಪ್ಪಂದ ಅಗತ್ ಆಗಿತ್ತೆನ್ನಿಸುತ್ತದೆ. ಆಮೇಲೆ ನಾನು ಆ ಅರ್ಚಕರನ್ನು ತೆಲಾಂಗ್ ಸ್ವಾಮಿ ಮತ್ತು ಅವರ ಪರಂಪರೆ ಹಾಗೂ ಆ ಮಂದಿರದ ಬಗ್ಗೆ ಕೇಳಿದೆ. ನನ್ನ ಪ್ರಶ್ನೆಗೆ ಅವರು, ಇಲ್ಲಿ ಯಾವುದೇ ಶಿಷ್ಯ ಪರಂಪರೆಯಾಗಲಿ ಇಲ್ಲವೇ ಆಶ್ರಮವಾಗಲಿ ಇಲ್ಲ, ಇಲ್ಲಿರುವುದು ಈ ಒಂದು ದೇವಸ್ಥಾನವಷ್ಟೇ. ಯಾರು ಎಷ್ಟೇ ದುಡ್ಡು ಕೊಡುತ್ತೇನೆಂದರೂ ಸರಿ, ಇಲ್ಲಿ ಯಾರಿಗೂ ಉಳಿದುಕೊಳ್ಳಲು ಅವಕಾಶವಿಲ್ಲ ಎಂದರು. ಕೂಡಲೇ ನನಗೆ ಯಾರೋ ದ್ರೋಹ ಮಾಡಿದಂತಾಯಿತು. ದೇವಸ್ಥಾನ ಒಳಗಿದ್ದ ಒಂದು ಮೂಲೆಯಲ್ಲಿ ಕಡೆಗೆ ಒಂದು ಮೂಲೆಯ ಕಡೆಗೆ ಬೆರಳು ತೋರಿಸಿದ ಆ ಅರ್ಚಕರು, ನೋಡಿ, ಇಲ್ಲೇ ತೆಲಾಂಗ್ ಸ್ವಾಮಿಯವರನ್ನು ಸಮಾಧಿ ಮಾಡಿತ್ತು ಎಂದರು. ತೆಲಾಂಗ್ ಸ್ವಾಮಿಯವರ ಸಮಾಧಿಯ ಹತ್ತಿರಕ್ಕೆ ಹೋದ ನಾನು ದಿಕ್ಕು ಕಾಣದಂತಾಗಿರುವ ಆ ಜೀವಕ್ಕೆ ದಯವಿಟ್ಟು ದಾರಿ ದಾರಿ ತೋರಿಸಿ ಸ್ವಾಮೀಜಿ, ನೀವು ದಾರಿ ತೋರಿದರೆ ನಾನು ಏನನ್ನು ಸಾಧಿಸಬೇಕೆಂದುಕೊಂಡು ಹೊರಟಿದ್ದೇನೋ ಅದನ್ನು ಸಾಧಿಸಲು ಸಾಧ್ಯ ಎಂದೆ. ಆಮೇಲೆ ನಾನು ಅಲ್ಲಿಂದ ಹೊರಟೆ. ಆಗ ನನ್ನನ್ನು ತಡೆದ ಅರ್ಚಕರು, ನೀವು ನಿಜಕ್ಕೂ ಏನನ್ನು ಹುಡುಕಿಕೊಂಡು ಹೊರಟಿದ್ದೀರಿ ಎಂದರು. ಅದಕ್ಕೆ ನಾನು, ನಾನೊಬ್ಬ ಗುರುವನ್ನು ಹುಡುಕುತ್ತಿದ್ದೇನೆ ಅಷ್ಟೇ ಅಷ್ಟೇ ಅಲ್ಲ, ನಾನು ಸನ್ಯಾಸ ದೀಕ್ಷೆ ತೆಗೆದುಕೊಳ್ಳಬೇಕು ಎಂದುಕೊಂಡಿದ್ದೇನೆ. ಬದುಕಿನ ಎಲ್ಲ ಲೌಕಿಕ ಬಂಧನಗಳನ್ನು ತೊರೆಯಬೇಕೆಂದು ತೀರ್ಮಾನಿಸಿದ್ದೇನೆ. ನನ್ನ ಉತ್ತರವನ್ನು ಕೇಳಿಸಿಕೊಂಡ ಆ ಅರ್ಚಕರು, ಹ್ಮ್, ನೀವು ಜಗತ್ತನ್ನು ತೊರೆಯುವುದಾಗಲಿ ಗುರುವನ್ನು ಹುಡುಕಿಕೊಂಡು ಹೋಗುವುದಾಗಲಿ ಬೇಕಿಲ್ಲ, ನೀವು ಮದುವೆಯಾಗಿ ಎಲ್ಲರಂತೆಯೇ ಆರಾಮವಾಗಿ ಎಂದರು. ಆರಾಮದ ಜೀವನ? ಹಾಗೆ ನೋಡಿದರೆ ಆರಾಮದ ಜೀವನವೆಂಬುದೇ ಇಲ್ಲ. ಒಬ್ಬರಿಗೆ ತುಂಬಾ ಸಹಜ ಎನಿಸುವಂಥದ್ದು ಇನ್ನೊಬ್ಬರ ದೃಷ್ಟಿಯಿಂದ ನೋಡಿದರೆ ಅಸಹಜ ಎನ್ನಿಸಬಹುದು. ಉದಾಹರಣೆಗೆ ಹೇಳುವುದಾದರೆ, ಒಬ್ಬ ಯೋಗಿಯು ಈ ಲೋಕವೆಲ್ಲ ಅಸಹಜ, ಇಲ್ಲಿ ಜನರು ಬರೀ ಆಹಾರ ಮತ್ತು ಮೈಥುನಗಳ ಬಗ್ಗೆಯೇ ಯೋಚಿಸುತ್ತಾ ಪ್ರಾಣಿಗಳಂತೆ ಬದುಕುತ್ತಿದ್ದಾರೆ ಎಂದುಕೊಳ್ಳುತ್ತಾನೆ. ಆದರೆ ಜಗತ್ತು ಈ ಯೋಗಿಯೊಬ್ಬ ಮೂರ್ಖ, ಎಲ್ಲೋ ಸುಮ್ಮನೆ ಮೂಗು ಹಿಡಿದುಕೊಂಡು ಕೂತುಕೊಂಡು ಇಡೀ ಜೀವನವನ್ನೇ ವ್ಯರ್ಥ ಮಾಡಿಕೊಳ್ಳುತ್ತಿದ್ದಾನೆ. ಈ ಬದುಕು ದಯಪಾಲಿಸುವ ಯಾವ ಸುಖ ಸಂತೋಷವನ್ನು ಇವನು ಅನುಭವಿಸುತ್ತಿಲ್ಲವಲ್ಲ ಎಂದುಕೊಳ್ಳುತ್ತದೆ. ಹೀಗಾಗಿ ನಾನು ಆ ಅರ್ಚಕರ ಮಾತಿಗೆ ಪ್ರತಿಯಾಗಿ ಏನೂ ಹೇಳಲಿಲ್ಲ. ಏಕೆಂದರೆ ನನ್ನೊಳಗಿನ ತಹತವನ್ನಾಗಲಿ ಅಥವಾ ನನ್ನ ಅಂತರಂಗದ ಉದ್ದೇಶವನ್ನಾಗಲಿ ಅರ್ಥ ಮಾಡಿಕೊಳ್ಳದವರೊಂದಿಗೆ ಮಾತನಾಡುವುದರಲ್ಲಿ ನನಗೆ ಯಾವತ್ತೂ ಆಸಕ್ತಿ ಇಲ್ಲ. ಆಮೇಲೆ ನಾನು ಪುನಃ ಘಾಟ್ಗಳ ಕಡೆಗೆ ಹೋದೆ. ಆಗ ಮಧ್ಯಾಹ್ನ ಮೂರು ಗಂಟೆಯ ಹೊತ್ತು. ಆಗಂತೂ ಸೂರ್ಯ ಇನ್ನಷ್ಟು ಪ್ರಖರವಾಗಿ ಬಿಸಿಲನ್ನು ಕಕ್ಕುತ್ತಿದ್ದ. ಬೆಳಿಗ್ಗೆಯಿಂದ ನಾನು ಏನನ್ನೂ ತಿಂದಿರಲಿಲ್ಲ. ಅಷ್ಟೇ ಅಲ್ಲ, ಬೆಳಿಗ್ಗೆ ಏನನ್ನಾದರೂ ತಿನ್ನೋಣವೆಂದರೆ ಸರಿಯಾದ ಜಾಗವೇ ಕಂಡಿರಲಿಲ್ಲ. ಸರಿಯಾದ ಜಾಗವೆಂದರೆ ಇಷ್ಟೇ, ನನಗೆ ಆಹಾರ ಪದಾರ್ಥಗಳನ್ನು ಅತಿಯಾಗಿ ಹುರಿದಿರಬಾರದು. ಮಧ್ಯಾಹ್ನದ ಹೊತ್ತಿಗೆ ನಾನು ಆತ್ಮಸಾಕ್ಷಾತ್ಕಾರದ ಹುಡುಕಾಟದಲ್ಲಿದ್ದೆ. ಅಷ್ಟು ಹೊತ್ತಿಗಾಗಲೇ ನನ್ನ ನೀರಿನ ಬಾಟಲಿ ಖಾಲಿಯಾಗಿ ಎಷ್ಟೋ ಗಂಟೆಗಳಾಗಿದ್ದವು. ಮಧ್ಯಾಹ್ನ ಮೂರರ ಹೊತ್ತಿಗೆ ಹಸಿವು ನನ್ನ ಹೊಟ್ಟೆಯನ್ನು ಬಾರಿಸುತ್ತಾ ಕಠೋರ ವಾಸ್ತವವನ್ನು ನನಗೆ ತಿಳಿಸುತ್ತಿತ್ತು.
ಘಾಟ್ಗೆ ಹೋಗುವ ದಾರಿ ಕೂಡ ನನಗೆ ಸರಿಯಾಗಿ ಗೊತ್ತಿರಲಿಲ್ಲ. ಹೀಗಾಗಿ ನಾನು ಘಾಟ್ಗಳ ಕಡೆಗೆ ಹೋಗುತ್ತಿದ್ದನೋ ಅಥವಾ ಘಾಟ್ನಿಂದ ದೂರ ಹೋಗುತ್ತಿದ್ದೇನೋ ಎನ್ನುವುದು ಕೂಡ ನನಗೆ ತಿಳಿದಿರಲಿಲ್ಲ. ಆದರೆ ಮುಂದಕ್ಕೆ ಹೋಗುತ್ತಾ ಹೋಗುತ್ತಾ ಈ ಬೀದಿಯಲ್ಲಿ ಜನರು ತೀರಾ ವಿರಳವಾದರು. ನನಗೆ ಓಹೋ, ನಾನೆಲ್ಲೋ ದಾರಿ ತಪ್ಪಿದ್ದೇನೆ ಎನಿಸಿತು. ಆಗ ಕಾಕತಾಳೀಯವಾಗಿ ಕೆಲವು ಲಾಡ್ಜ್ಗಳು ನನ್ನ ಕಣ್ಣಿಗೆ ಬಿದ್ದವು. ಆ ಲಾಡ್ಜ್ಗಳ ಬಳಿ ಹೋದ ನಾನು, ಸ್ವಾಮಿ, ಒಂದು ರೂಮ್ ಏನಾದರೂ ಸಿಗುತ್ತಾ ಎಂದೆ. ತಣ್ಣಗೆ ಪ್ರಶಾಂತವಾಗಿ ಇರುವ ಒಂದು ಸ್ಥಳದಲ್ಲಿ ಹಾಗೆಯೇ ಮೈ ಚಾಚಿಕೊಂಡು ಮಲಗಿಕೊಳ್ಳುವ ಆಸೆಯಾಗಿತ್ತು ನನಗೆ. ಆದರೆ ಯಾವ ಲಾಡ್ಜಿನಲ್ಲೂ ಒಂದು ರೂಮು ಇರಲಿಲ್ಲ. ಬದಲಿಗೆ ಎಲ್ಲ ಲಾಡ್ಜಿನಲ್ಲೂ ಅಲ್ಲಿನ ಮುಂಗಟ್ಟೆಗಳ ಮೇಲೆ ಕೂತಿರುತ್ತಿದ್ದವರು ವಿನಾ ಕಾರಣ ನೀವು ಎಲ್ಲಿಂದ ಬಂದಿದ್ದೀರಿ, ನೀವು ಎಷ್ಟು ಜನ ಬಂದಿದ್ದೀರಿ, ಎಷ್ಟು ದಿನಗಳ ಮಟ್ಟಿಗೆ ರೂಮ್ ಬೇಕು ಎಂದೆಲ್ಲ ಕೇಳುತ್ತಿದ್ದರು. ಕೊನೆಗೆ, ಸ್ವಾಮಿ, ಯಾವ ರೂಮು ಖಾಲಿ ಇಲ್ಲ ಎನ್ನುತ್ತಿದ್ದರು. ಒಟ್ಟಿನಲ್ಲಿ ಅವರೆಲ್ಲ ನನ್ನನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡುತ್ತಿದ್ದರು. ಅವರ ಲಾಡ್ಜಿನಲ್ಲಿ ರೂಮು ಖಾಲಿ ಇಲ್ಲವೆಂದ ಮೇಲೆ ಆ ಜನರೇಕೆ ಹಾಗೆ ನನಗೆ ಪ್ರಶ್ನೆಗಳನ್ನು ಸುರಿಮಳೆಗರೆಯಬೇಕು? ನಾನು ಅಲ್ಲಿಂದ ಮುಂದಕ್ಕೆ ಹಾಗೆಯೇ ನಡೆದುಕೊಂಡು ಹೋಗಿ ನದಿಯನ್ನು ನದಿಯ ದಡವನ್ನು ಸೇರಿದೆ. ಹಿಂದೂ ಧಾರ್ಮಿಕ ಗ್ರಂಥಗಳೆಲ್ಲವೂ ಈ ಪವಿತ್ರ ಗಂಗಾಮಾಯಿಗೆ ಇರುವ ಪ್ರಾಮುಖ್ಯದ ಬಗ್ಗೆ ಸಾಕಷ್ಟು ಹೇಳುತ್ತವೆ. ಆದರೆ ಈ ಗಂಗಾಮಾತೆಯ ಮಕ್ಕಳು ಈ ನದಿಯನ್ನು ಎಷ್ಟೊಂದು ಹಾಳು ಮಾಡಿದ್ದಾರೆ ಎಂದರೆ ಅದು ಊಹೆಗೂ ನಿಲುಕದು. ನನ್ನ ಕಣ್ಣ ಮುಂದೆಯೇ ಗಂಗೆ ಅಷ್ಟೊಂದು ಮಲಿನಗೊಂಡು ಹರಿಯುತ್ತಿದ್ದನ್ನು ನೋಡಿದರೆ ನಾನು ಹತಾಶೆಯಿಂದಲೂ ಅಪನಂಬಿಕೆಯಿಂದಲೂ ತಲೆಯಾಡಿಸಿದೆ. ಗಂಗಾ ನದಿಯು ಹರಿದ್ವಾರದವರೆಗೂ ಸ್ಫಟಿಕ ಶುದ್ಧವಾಗಿರುವುದನ್ನು ನಾನು ನೋಡಿದ್ದೇನೆ. ಆದರೆ ಪವಿತ್ರ ನಗರಗಳಲ್ಲೇ ಅತ್ಯಂತ ಪವಿತ್ರವಾದ ನನ್ನ ಕಲ್ಪನೆಯ ಕಾಶಿಯಲ್ಲಿ ಈ ಗಂಗಾ ನದಿಯ ಸ್ಥಿತಿ ಏನಾಗಿದೆ? ಗಬ್ಬು ನಾರುತ್ತಿದ್ದ ಈ ನದಿಯನ್ನು ನೋಡಿದ ನಾನು ಏನೇ ಆಗಲಿ ನಾನು ಮಾತ್ರ ಇಲ್ಲಿ ಸ್ನಾನ ಮಾಡುವುದಿಲ್ಲ ಎಂದು ತೀರ್ಮಾನಿಸಿದೆ. ಹಾಗೆಯೇ ಅಂತರ್ಮುಖಿಯಾಗಿ ಗಂಗೆಗೆ ಗೌರವಾರ್ಪಣೆ ಸಲ್ಲಿಸಿದೆ. ಏನೇ ಆಗಲಿ, ಹೇಗೆ ಇರಲಿ, ತಾಯಿ ಯಾವತ್ತಿದ್ದರೂ ತಾಯಿಯೇ. ಮಾಲೀಸ್ ಮಾಡ್ಲಾ? ಈ ಧ್ವನಿ ಬಂದ ಕೂಡಲೇ ನಾನು ತಲೆ ಎತ್ತಿ ನೋಡಿದರೆ ನನ್ನ ಹತ್ತಿರದಲ್ಲೇ ಒಬ್ಬ ಆಸಾಮಿ ನಿಂತಿದ್ದ. ನಾನು ಕೂಡಲೇ, ನನಗೆ ಮಾಲೀಸು ಗೀಲೀಸು ಬೇಡ, ನನಗೆ ಬೇಕಾಗಿರೋದು ಒಬ್ಬ ಗೈಡ್ ಅಷ್ಟೇ ಎಂದೆ. ಇನ್ನು ಮುಂದಿನ ಈ ಮೊದಲನೇ ಅಧ್ಯಾಯದ ಮುಂದಿನ ಭಾಗ ನಾಳೆ ಕೇಳೋಣ. ನಮಸ್ಕಾರ.